ಗೌಡ್ರ, ನೀವ್ ಹೇಳ್ತೀರಿ ಏ ಲೇಟಾಗಿ ಬಾ, ಇವತ್ತು ಬರ್ಲಿಕ್ಕೂ ನಡೀತೈತೆ ತಗೋ ನೀನ ಕಸಕ್ಕ ಅಂತ ನೀವ್ ಅಂತೀರಿ. ಅಲ್ಲಿ ನನ್ನ ಜೊತೆ ಬರುವವರಿಗೆ ಎಲ್ಲ ನಮ್ಮ ಬಗ್ಗೆ ಗೊತ್ತಾಗೈತಿ, ಕಸು ಕುಸು ಮಾತಾಡತಾರ. ಆ ನೀವು ಪಗಾರ ಹಾಕೊಡ್ತೀನಿ ಅಂತೀರಿ. ಇಕ್ಕಟ್ಟು ಇದೆಲ್ಲ ವಿಷಯ ನಿಮ್ಮ ಹೆಂಡತಿಗೆ ಗೊತ್ತಾತಂದ್ರ ನನಗ ಹೊಲಕತ್ತು ಬರಬೇಡ ಅಂತಂದ್ರ ನನ್ ಗತಿ ಏನ್ರಿ? ಇದಕ್ಕ ನೀವ ಏನಾರ ಒಂದ ಪರಿಹಾರ ಮಾಡ್ರಿ.
ಲೇ ನಿಂಗೆ, ಇದ್ರ ಚಿಂತೆ ಬಿಡ್ ನೀನು. ನನ್ನ ಹೆಂಡತಿಗೆ ಏನು ಮಾಡಿದ್ರು ಗೊತ್ತಾಗೋದಿಲ್ಲ. ಗೌಡ್ ಶಾನಿ ಹೊಲದ ಕಡೆನೂ ಬರಂಗಿಲ್ಲ. ಈ ಅವ್ರು ಹೇಳ್ಯಾರ ಇವ್ರು ಹೇಳ್ಯಾರ ಊರ್ ಜನದ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನಿನಗೆ ಈ ಗೌಡ್ ಬೇಕಾ ಬೇಡ? ಗೌಡನ್ ಇಷ್ಟಪಟ್ಟಿ ಇಲ್ಲ, ಊರ್ ಬಗ್ಗೆ ಯಾಕೆ ಚಿಂತೆ ಮಾಡ್ತೀನಿ ನೀನು? ಅದೇನು ಬರ್ತೈತಲ್ಲ ಅದನ್ನ ನಾನು ಬಗೆಹರಿಸ್ತೀನಿ, ನೀ ಚಿಂತೆ ಮಾಡಕ್ ಹೋಗ್ಬೇಡ ನೋಡು.
ಗೌಡ್ರ ಬಿಡ್ರಿ, ನೀವು ಹಿಂಗಂತೀರಿ. ಊರಾನ್ ಮಂದಿದ ಮಾತು ನಾ ಅನ್ಸ್ಕೋಬೇಕು. ನೀವು ಇನ್ನು ಗೌಡ್ರದಿರಿ, ನಿಮಗೇನು ಅನ್ನಂಗಿಲ್ಲ ಅವ್ರು. ನಾ ಹೊಂಟ್ನಂದ್ರ ಏನಾರ ಹಾಶ್ ಹಾಶ್ ಏನಾರ ಅಂತಾರ. ನನ್ನ ಗಂಡ ಬೇರೆ ಕುಡುಕದಾನ, ಅವಂಗ ಏನಾರ ಗೊತ್ತಾತಂದ್ರ ನನ್ನನ್ನ ಕಡ್ದ ಬಿಡ್ತಾನ, ಹಂಗ ಅದಾನ. ಮತ್ತ ನಿಮ್ದ ಕೆಲಸ ಇಲ್ದಾಗ ನಾನು ಬ್ಯಾರೆದಾರ ಕೆಲ್ಸಕ್ಕೆ ಹೊಂಟ್ರ ಎಲ್ಲಾ ಮಂದಿ ಏನಂತಾರ, ಗೌಡ್ರ ಕೆಲ್ಸ ಇಲ್ಲೇನ, ಯಾರಿಗಿರ್ಲಿಕ್ಕೂ ನಿನಗ ಅಷ್ಟಾರ ಕೆಲಸ ಕೊಡ್ತಾರ, ಹೋಗ್ಬೇಕಿಲ್ಲ ಕೇಳ್ಬೇಕಿಲ್ಲ ಅಂತ ಹಿಂಗ ಮಾತಾಡ್ತಾರ. ನನಗರ ಭಾಳ ಬ್ಯಾಸರ ಆಕೈತದ ಹಂಗೆಲ್ಲ ಮಾತ್ ಕೇಳಾಕ. ಹಂಗಾಗಿ ಒಮ್ಮೊಮ್ಮೆ ಏನ್ ಅನ್ಸ್ಬಿಡ್ತೈತಿ, ನಿಮ್ ಸವಾಸನ ಬ್ಯಾಡ ಅಂತ ಒಮ್ಮೆ ಅನಿಸ್ಬಿಡ್ತೈತಿ. ಮಂದಿ ಮಾತ ಅನ್ಸ್ಕೊಳಕ್ ಆಗುದಿಲ್ಲ ನನಗ. ಸುಮ್ನ ನನ್ನ ಮದ್ವೆ ಆಗ್ಬಿಡ್ಲಾ, ಯಾಕೆ ಹಿಂಗ ಸುಮ್ನ ಕದ್ದು ಮುಚ್ಚಿ ಇದು ಮಾಡೋದ್ ನಾವು.
ನಿಂಗಿ ಹಂಗೆಂಗ ಆಕತ್ಲಿ ಅದ? ನಿನಗೂ ಗಂಡ ಮಕ್ಕಳು ಅದಾರ, ನನಗೂ ಹೆಂಡತಿ ಮಕ್ಕಳು ಅದಾರ. ಈಗೇನಾರ ನಾವು ಮದುವೆ ಆತಂದ್ರ ಈ ಸಮಾಜ ಒಪ್ತತನ? ಊರನಾರ ಇನ್ನೋಟ ಆಡ್ಕೊಂತಾರ. ಈಗ ಏನಾಗೈತಿ ಹೇಳ? ನಿನಗೂ ಆರಾಮದಿ, ಈ ಕಡೆ ನಾನು ಆರಾಮದನಿ, ಹಿಂಗ ಮಾಡ್ಕೊಂತ ಹೋಗುನು. ಹಾ, ಈಗ ಮದ್ವೆ ಆದೆ ಅಂದ್ರ ಇಲ್ಲಿ ಟೆನ್ಷನ್, ಊರನಾರ ಆಡ್ಕೊಂತಾರ. ಆಮ್ಯಾಗ ನೋಡ ನೀನ ಗೌಡ್ರ ಹಿಂಗಾತ ಗೌಡ ಹಿಂಗಾತ ಅಂತ ಕುಂದಿರ್ತಿ, ಅದಕ್ಕೆ ಬ್ಯಾಡ.
ಹ್ಞೂ, ಮತ್ತ ನೀವು ಬರೀ ನನ್ನ ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ಕರೀತೀರಿ, ಮತ್ತ ನನಗೇನು ಮಾಡಿಸ್ಕೊಡಂಗಿಲ್ಲ. ಮೊನ್ನೆ ಗೌಡ್ಶನಿಗೇನೋ ಮತ್ತ ನಕ್ಲೆಸ್ ಮಾಡ್ಸಿರಂತ, ಕೈಯಾಗ ಬಳಿ ಮಾಡ್ಸಿರತ್ತ. ನಾ ನೋಡು ಹೆಂಗ್ ಅಡ್ಡಾಡಕತ್ತೀನಿ, ನನಗೇನು ಮಾಡ್ಸಂಗಿಲ್ಲ ನೀವು. ಬರೀ ಗೌಡ್ಶಾನಿಗೆ ಮಾಡ್ಸಿದ್ರ ಮತ್ ಗೌಡ್ಶಾನಿ ಅಂತಕ ಹೋಗ್ಬೇಕ, ನನ್ನ ಯಾಕೆ ಕರೀತೀರಿ ನೀವು? ನೀವ್ ಹಿಂಗತೆ ಮಾಡ್ಬಾರ್ದು ನೋಡಿ, ಚಲೋ ಅಲ್ ನೋಡ್ರಿ. ಯವ್ವ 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 ಯವ್ವ, ರಾಧಾ ಆಂಟಿ, ನಾ ನಿನಗ ಹೇಳಿದ್ದು ಸುಳ್ಳು ಅನಿಸ್ತೈತಿ. ನೋಡ್ ನೋಡಲ್ಲಿ ಕಣ್ಣಾರೆ ನೋಡಿ ಹೆಂಗ ಬಿದ್ದಾರಲ್ಲಿ ಗೌಡ್ರು, ಆಕಿ ನಿಂಗಿ. ಯವ್ವ ಛೀ, ಎಟಾರ ಹೊಲಸ ಲಜ್ಜಿಗೆಟ್ಟಾಳ ಯವ್ವ ಈಕಿ. ಆ ನೋಡಲ್ಲಿ ನಮಗ ಆರಾಮಿಲ್ಲ ಅಂತ ಹೇಳಿ ಬಿಟ್ಟಾಳ. ಈಗ ನೋಡ ಯವ್ವ ಹೆಂಗ ಬಿದ್ದಾಳಲ್ಲಿ. ಯವ್ವ ನಾವಲ್ವ, ನನ್ನ ಕಣ್ಣನ ಪಾವನ ಅದು ನೋಡುವ. ಇಂಥ ಹೊಲಸ್ ನೋಡಕ್ಕೆ ಕಾಡ್ಬನ್ನಿ. ಛೇ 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 ಛೇ, ಅವ್ವ ಮಾನ ಮರ್ಯಾದೆ ಐತಿ ಇಲ್ಲಿ ಈಕಿಗೆ, ಮೂರು ಬಿಟ್ಟಾಳ ನೋಡು. ಅಯ್ಯೋ ಅಯ್ಯೋ. ಲೇ ಲೇ ಲೇ, ಹಡಿಬಿಟ್ ಕಿರ್ಚಿ, ಎದಕ್ಕಷ್ಟೇ ಜೋರಾಗಿ ಮಾತಾಡ್ತಿ? ಗೌಡ್ರು ಕೇಳ್ತಂದ್ರ ಮತ್ ನೋಡು ಆ, ನಮ್ದು ಏನಾರ ತಪ್ಪು ಹೇಳಿ ಬಿಡ್ತಾನ. ನಾವೇನು ಮಾಡಿಲ್ಲ ಅಂದ್ರೆ ನಮ್ದೇ ಹೆಸರು ಹೇಳ್ತಾರು. ಸುಮ್ಮನೆ ಇರ್ಲಿ ಅವ್ವ. ಅಯ್ಯೋ ಏ ಯವ್ವ, ಇತ್ತಗರ ಯಾಕೆ ಬಂದ್ಯವ್ವ ಈ ಹಾಳಾದ ಇದನ್ನ ನೋಡಾಕ ಹೊಲಸ? ಪಾಪ ಗೌಡ್ ಶಾನಿ ಎಷ್ಟು ಸಂಬಾಯ್ತು, ಎಷ್ಟು ಚಲೋ ಮನುಷ್ಯಾಳದಾಳ. ಈ ಗೌಡ್ರ ಪಾಪ ಅವ್ರಿಗೆ ಇಂಥದ ಮೋಸ ಮಾಡಕ್ ಹೋಗ್ಬಾರ್ದ. ಅಯ್ಯವ್ವ, ಏನ್ ಕಾಲ್ ಕೆಟ್ಟೈತೆ ಯವ್ವ. ಹ್ಮ್ ನಿಂಗವರ ಏನವ, ಹುಡುಗಿ ಬದ್ಮಾಸ್ ಐತ್ ನೋಡೋದು.
ಏ ರಾಧಾ ಆಂಟಿ ರೀ, ಗೌಡ್ರಿಗೇರ ಮತ್ತು ನಿಂಗಿಗಾರ ಒಂದು ಕಲ್ಲು ಊದ ಹೋಗು ಬರ್ರಿ, ನಿಮ್ಗೆ ಗೊತ್ತಾಕೈತೆ ಅವ್ರಿಗೆ ಯಾರಂತೇಳಿ.
ಐ ನಾನು ಹುಚ್ಚಡ್ಸು ಎಂತಾದ್ ಮಾತಾಡ್ತೀವ ನೀ? ನಡಿ, ಎದಕ್ ಬೇಕದ ಊರು ಸಬರಿ ಮಾಡೋದು? ನಡಿ ನಡಿ. ಏನೋ ನೋಡಿದ್ರು ಏನೋ ನೋಡಿಲ್ಲ ಅನ್ನೋ ರೀತಿ ಇರ್ಬೇಕವ್ವ. ಎದಕ್ ಬೇಕು? ನಮ್ ಬಾಳೆ ಮಾಡ್ಕೊಂಡ್ ನಾತಿ ನಾತಿ ಅದೇನೋ ಊರು ಸಬರಿ ಮಾಡಿ ಏನೋ ಅಂತಾರಲ್ಲ. ನಡಿ ನಡಿ, ಎದಕ್ ಇದೆಲ್ಲ ಬ್ಯಾಡ, ನಡಿವ.
ಏ ನಿಂಗಿ, ನೀ ಏನ್ಲಿ ಬೆಳ್ಳಿ ಬಂಗಾರ ಅನ್ಕೊಂತ ಕುಂತಿ, ನನ್ನ ಲೆಕ್ಕನ ಬ್ಯಾರೆ ಐತಿ. ನಿನಗೆ ನಾನು ಮ್ಯಾಗಿಂದ ಐತಲ್ಲ ಅದ ಹೊಲ, ಒಂದು ಎಕರೆ ಹೊಲ ಹಚ್ಬೇಕಂತ ನಾ ಮಾಡೀನಿ. ನೀನು ಬೆಳ್ಳಿ ಬಂಗಾರದಾಗ ಅದಿ. ನೀ ಬ್ಯಾರೇನ, ನನಗೆ ನನ್ನ ಹೆಂಡ್ತಿ ಬ್ಯಾರೇನ? ಇಬ್ಬರು ಒಂದ ಇದ್ದಂಗೆ. ಆದ್ರೆ ಈಗ ಡೈರೆಕ್ಟ್ ಹಚ್ಚಿನಿ ಅಂದ್ರೆ ಗೊತ್ತಾಕತಿ. ಅದಕ್ಕೆ ಇನ್ನೊಂದು ಸ್ವಲ್ಪ ದಿನ ಹೋಲಿ, ಆ ಹೊಲ ನಿನಗೆ ಹಚ್ಚಿ ಕೊಡ್ತೇನೆ.
ಗೌಡ್ರೆ ಗೌಡ್ರೆ, ನಾಯಿ ಒದ್ರಾಕತ್ತಾವ್ರಿ. ಮತ್ತ ಕುರಿಗಾರತ್ತು ಬಂದು ನಮ್ ನೋಡ್ ಗಿಡ್ಯಾರ. ಮತ್ ಗೌಡ್ ಶನಿ ಹೋತಂದ್ರಿ ಸುದ್ದಿ ಅದು ಬ್ಯಾರೆನಕ್ಕೈತಿ. ನಾ ಹೊಕ್ಕಿನ್ರಿ. ಮತ್ತ ಹುಡುಗರು ಮನಿಗ್ ಬರೋದ ಟೈಮ್ ಆಗೈತಿ. ಮತ್ ನಮ್ಮವ್ವ ಎಲ್ಲಿ ಹೋಗಾಳ ಅಂತೇಳಿ ಹುಡ್ಕೊಂತ ಕುಂದಿರ್ತಾರ. ನಾ ಹೊಕ್ಕಿನ್ರಿ ಗೌಡ್ರ.
ಅಯ್ಯಯ್ಯಯ್ಯೋ ರಾಧಾ ಆಂಟಿ, ನೋಡ್ರಲ್ಲ ಗೌಡ್ರ ಆಕಿಗೆ ಒಂದು ಎಕರೆ ಹೊಲ ಹಸ್ತಾನಂತ. ಅಯ್ಯೋ, ಈಕಿನ ಭಾರಿ ಬಿಡುವ ಆಕಿದು. ಹ್ಞೂ ಇಂಥ ಕೆಲಸ ಮಾಡೋದ್ವರ್ಗು ಇಂಥ ಇಂಥ ಬಂಪರ್ ಅದಾವ ಆಫರ್ಗಳು. ನಾವಲ್ಲಿವ ಅಲ್ರಿ ಗೌಡ್ ಶಾನಿ ಪಾಪ ನನ್ನ ಗಂಡ ಅಪ್ಪಟ ಬಂಗಾರ ಚಿನ್ನ ಅನ್ಕೊಂತ ಅವ್ರು ಅದಾರ. ಈ ಚಿನ್ನ ಹೋಗಿ ಈಕಿಗೆ ತಗಡಕ್ಕೆ ಒಂದು ಎಕರೆ ಹೊಲ ಹಚ್ಚಾಕತ್ತಾರ. ಅಯ್ಯಯ್ಯವ್ವ, ನನಗರ ನಗಿ ಬರತೈತಿ ನೋಡುವ ಇದನ್ನ ಕೇಳಿ.
ಒಂದ್ ಎಕರೆ ಹೊಲಾರ ಹಚ್ಲಿ, ಹುಟ್ಟು ಹೊಲ ಇಕ್ಕಿಗಾರ ಹಚ್ಲಿ, ಮನೆಯಾರ ಹಚ್ಲಿ, ಅದು ಬಿಟ್ಟು ಮದುವೆಯಾರ ಆಗ್ಲಿ, ನಮ್ಗೆ ಯಾಕೆ ಬೇಕ್ಲಿ ವಾ? ನಡಿ ನಡಿ, ನಾವ್ ಎಂತ ಚಂದ ದುಡ್ಕೊಂಡ್ ತಿನ್ಕೊಂತ ಹೊಂಟೈತಿ. ನಡಿ, ಅದೇನ ನಡಿವ ಹೋಗೋಣ.
ಏ ರಾಧಾ ಆಂಟಿ, ನೀವೇನು ಹೋಗುನ್ ಹೋಗುನ್ ಅಂತ ಗಂಟು ಬಿದ್ದೀರ ಯವ್ವ? ಏನಿಂದ್ರಿ, ಇನ್ನೂ ಏನೇನು ಮಾತಾಡ್ತಾರ ಕೇಳ್ಕೊಳ್ಳೋನು. ಅಲ್ಲಿ ಅಲ್ಲಿ ಹೋಗಿ ಕಸ ತೆಗಿಯಕತ್ರ ನಮಗೇನು ಸುದ್ದಿ ಗೊತ್ತಾಕೈತಿ? ಏನೋ ಗೊತ್ತಾದ್ರಟ್ ಯಾರು ಇಲ್ದಾಗ ಟೈಮ್ ಪಾಸ್ ಆಕೈತಿ, ಅದನ್ನ ಮಾತಾಡ್ಕೊಂಡು ಕುಂದ್ರಾಕ. ನೀವೇನ್ರಿ ಬರೀ ಹೋಗುನ್ ಹೋಗುನ್ ಅಂತೀರಿ? ಏ ಗೌಡ್ರ ಇಲ್ಲಿ ಬಂದು ಮಕ್ಕೊಂಡಾರ, ಅಲ್ಯಾರ ನಮ್ಮನ್ನ ಯಾರು ನೋಡಕ್ ಬರ್ತಾರೆ? ಕಸ ತೆಗ್ದಿರಿ ಅಂತಿಲ್ಲ, ಬಿಟ್ಟಿರಿ ಅಂತಿಲ್ಲ, ಸುಮ್ ಕುಂದ್ರ ಬರ್ರಿ ಇಲ್ಲೇ ಒಂದಿಟ್ಟು.
ಏ ಪಿಸರಿ, ಆ ಗಾದೆಯಾರ ಕೇಳಿ ಇಲ್ಲ? ಮಾಡ್ದವ್ರ ಪಾಪ ನೋಡ್ದವ್ರಿಗಂತ ಅವ್ರ ಪಾಪ ನಮಗ ಸುತ್ಕೊಂಡಿತ್ತ. ಎದಕ್ ಬೇಕು ನಡಿ. ಅದು ಪಾಪ ಸವಿತಾ ಒಂದ ಕಸ ತೆಗಿಯಾತೈತಿ. ನಡಿ ಹೋಗೋಣ, ನಮ್ದೇನೈತ್ ಕೆಲಸ ಅದನ್ನ ಮಾಡು ನಡಿ. ಅವೆಲ್ಲ ನೋಡಿ ನಮ್ ನಾವು ಪಾಪ ಕಟ್ಕೋದಾಗಿತ್ತು. ನಡಿ ನಡಿ.
ನಿಂಗೆ ಯಾರ ಬಂದ್ರ ಸಮಸ್ಯೆ ಆಕತಿ. ಅಲ್ಲಿ ಬೇರೆ ಮ್ಯಾಗ ಕಬ್ಬಿನ ಹೊಲಾಗ ಕಸ ತೆಗಸಾಕತ್ತೀನಿ, ಮತ್ತು ಅವರು ಈ ಕಡೆ ಬಂದ್ಗಿಂದಾರ ಹೋಗಿ ನೋಡ್ತೀನಿ. ನೋಡ, ರೊಕ್ಕ ಗಿಕ್ಕ ಬೇಕಾತಂದ್ರ ಏನಾದರೂ ಆ ಮನೆ ಮೊಬೈಲ್ ಕೊಡ್ಸಿನಲ್ಲ, ಅದನ್ನ ಏನು ಮಾಡಿ? ಅದರಲ್ಲೇ ಫೋನ್ ಮಾಡಿ ಹೋಗಿ. ಹಾಂ, ಆಯ್ತಾಳ, ಹೋಗಿ ಬಾ ಹಂಗಾರ. ಆಯ್ತಾ, ಮತ್ತು ನಿಂಗೆ ನಾಳೆ ಹೊಲಕ್ಕೆ ಬರಾಕತ್ತಿಯಲ್ಲ, ಬರೋ ಮುಂದೆ ಒಂದಿಟ ಶೇಂಗಾದ ಹಿಂಡಿ, ಖಾರದ ಹಿಂಡಿ ಮತ್ತು ಮೊಸರು, ರೊಟ್ಟಿ ಒಂದಿಟ್ಟು ಜಾಸ್ತಿನೇ ಕಟ್ಕೊಂಬಾ. ನಾನು ಮನ್ಯಾಗ ಉಂಡು ಬಂದಿರಲ್ಲ, ಹಂಗೆ ಬರ್ತೇನೆ ಮಧ್ಯಾಹ್ನ ಟೈಮ್ದಾಗ. ಹಂಗೆ ಒಂದು ಎರಡು ರೊಟ್ಟಿ ಹೆಚ್ಚಿ ಕೊಡಾಕೆ ಅಂತ. ಹಾಂ, ಹೋಗಿ ಬಾ ಹಂಗಾರ.
ಹ್ಞೂ, ಆಯ್ತು ಹೇಳ್ರಿ ಗೌಡ್ರ, ತೊಗೊಂಬರ್ತೇನೆ. ನಾನು ಹೋಗ್ತೀನಿ ಈಗ. ಫೋನ್ ಹಚ್ಚಿದಾರ ಹಚ್ತೀನಿ, ಹಚ್ಲಿಕ್ಕಿಲ್ಲ. ನನ್ನ ಗಂಡ ಮನ್ಯಾಗ ಇರ್ತಾನ. ನೋಡ್ತು, ನಾಳೆ ಬರ್ತೀನಿ ನೋಡ್ರಿ, ಲಗುನ ಬರ್ತೇನೆ.